Jnanapeeta ಪ್ರಶಸ್ತಿಯ ಫಲಕ ಇದು ನಿಮ್ಮ ಮುಂದೆ ಕಾಣ್ತಾ ಇದೆ.
ಮತ್ತು ಇಲ್ಲಿ ಕಾಣ್ತಿದೆ ನೋಡಿ, ಅವರು ಬಳಸ್ತಕ್ಕಂಥ ಚಪ್ಪಲಿಗಳು ಕೂಡ ಇರ್ತಕ್ಕಂಥದ್ದು ಬಹಳ ವಿಶೇಷ. ಮತ್ತು ಇಲ್ಲಿ ಕಾಣ್ತಿದಾವಲ್ಲ, ಅವರ ಡಾಕ್ಟರೇಟ್ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಶಾಲುಗಳು ಮತ್ತು ಅವರಿಗೆ ಕೊಟ್ಟಿರ್ತಕ್ಕಂಥ ಬಟ್ಟೆಗಳು ಎಲ್ಲ ಇದೆ. ಇವರು ಡಾಕ್ಟರೇಟ್ ಪದವಿ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲ ನೋಡಿ. ಇವೆಲ್ಲ ಹಾಕಿಟ್ಟಿದಾರಲ್ಲ, ಮೈಸೂರು ಪೇಟ ಇವರು ನಮ್ಮ ಇವರು ಕೊಟ್ಟಿರೋದು ಇದು, ನಮ್ಮ ಹೋರಾಟಗಾರರು ಯಾರು, ನಾವು ವಾಟಾಳ್ ನಾಗರಾಜ್ ಅವ್ರು ಕೊಟ್ಟಿರೋದು. ಅವರ ಭಾವಚಿತ್ರ ಮನೆಯಲ್ಲಿಟ್ಟು ಬಳಸ್ತಕ್ಕಂಥ ಮತ್ತು ಅವರ ಫ್ಯಾನು ನೋಡಿ, ಅವತ್ತಿನಲ್ಲಿ ಕಾಲದಲ್ಲಿ ಬಳಸ್ತಕ್ಕಂಥ ಫ್ಯಾನ್ ಕೂಡ ಇವತ್ತಿದೆ.
ಅವರ ಮನೆಯ ಭಾವಚಿತ್ರ ಆ ಕಾಲದಲ್ಲೇ ಫೋಟೋ ಫ್ರೇಮ್ ಹಾಕಿಟ್ಟಿರ್ತಕ್ಕಂತಹದ್ದು ಬಹಳ ವಿಶೇಷವಾಗಿದೆ. ಅವರ ಮನೆ ಇದು. ಮುಂಭಾಗದಲ್ಲಿ ಅವರ ಕವನದ ಸಾಲುಗಳನ್ನು ಬಹಳ ಅದ್ಭುತವಾಗಿ ಕಲ್ಲಿನ ಮೇಲೆ ಕೆತ್ತನೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾಣುತ್ತೆ. ದ.ರಾ. ಬೇಂದ್ರೆಯವರ ಮನೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಅವರ ಬದುಕಿನ ಲಹರಿ, ಅವರ ಬದುಕಿನ ವಿಶೇಷ ಘಟನೆಗಳು, ಅವರ ಕವನಗಳ ಸಾಲುಗಳು ಬಹಳ ಅದ್ಭುತವಾಗಿದೆ. ಇನ್ನು ಬೇಂದ್ರೆ ಅಜ್ಜನವರ ಮನೆಯ ಪಕ್ಕದಲ್ಲಿಯೇ ಒಂದು ಸ್ಮಾರಕವನ್ನ ಮಾಡಿದ್ದಾರೆ. ಇಲ್ಲಿ ಕಾಣ್ತಕ್ಕಂತಹದ್ದೇ ಬೇಂದ್ರೆ ಅಜ್ಜನವರ ಒಂದು ಅದ್ಭುತವಾದ ಸ್ಮಾರಕ. ಇಲ್ಲಿ ಅವರು ಬರೆದಿರುವಂತಹ ಎಲ್ಲಾ ಪುಸ್ತಕಗಳು ಮತ್ತು ಅವರ ಬದುಕಿನಲ್ಲಿ ನಡೆದಿರುವಂತಹ ಎಲ್ಲಾ ಘಟನೆಗಳನ್ನ ಮರಕಳಿಸ್ತದೆ. ಮತ್ತು ಇಲ್ಲೊಂದು ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮದ ಹಾಲ್ ಇಲ್ಲಿ ಕಾಣ್ತಿದೆ ಅಲ್ಲ, ಇಲ್ಲಿ ಎಲ್ಲಾ ರೀತಿಯಾದ ಕಾರ್ಯಕ್ರಮಗಳ, ಮನರಂಜನಾ ಕಾರ್ಯಕ್ರಮಗಳು, ಸಾಹಿತ್ಯಿಕ ಕಾರ್ಯಕ್ರಮಗಳು ಮಾಡಲಾಗತ್ತೆ. ಇದೊಂದು 2-3 ಅಂತಸ್ತಿನ ಒಂದು ಬಿಲ್ಡಿಂಗ್ ಆಗಿದೆ. ಇಲ್ಲಿ ಒಳಗಡೆ ಹೋದ್ರೆ ಬೇಂದ್ರೆ ಅಜ್ಜನವರ ವಿವಿಧ ಕಾಲಘಟ್ಟದಲ್ಲಿನ ಭಾವಚಿತ್ರಗಳು, ಅವರ ಕುಟುಂಬದ ಚಿತ್ರಗಳು ಮತ್ತು ಅವರ ಎಲ್ಲಾ ಪುಸ್ತಕಗಳು ಕೂಡ ಒಂದೇ ಒಂದು ಫ್ರೇಮ್ನಲ್ಲಿ ಕಾಣುವ ಹಾಗೆ ಇಟ್ಟಿದ್ದಾರೆ. ಇಲ್ಲಿ ಕಾಣ್ತಿರ್ತಕ್ಕಂತಹದ್ದು ಅವರ ಎಲ್ಲ ಪುಸ್ತಕಗಳನ್ನು ಕೂಡ ಒಂದು ಗ್ಲಾಸ್ನಲ್ಲಿ ಹಾಕಿ ಅವರು ಯಾವ್ಯಾವ ಕೃತಿಗಳನ್ನ ಯಾವ್ಯಾವಾಗ ಬರೆದಿರ್ತಕ್ಕಂಥದ್ದು ಎಲ್ಲವುಗಳನ್ನು ಇಲ್ಲಿವೆ. ಮತ್ತು ಅವರ ಕುರಿತು ಬೇರೆ ಬೇರೆ ಲೇಖಕರು ಬರೆದಿರ್ತಕ್ಕಂಥ ಕೃತಿಗಳು ಕೂಡ ಇಲ್ಲಿ ಕಾಣಬಹುದು. ಈ ಒಂದು ಫ್ರೇಮ್ನಲ್ಲಿರೋದು ಅವರ ಎಲ್ಲ ಜೀವನದುದ್ದಕ್ಕೂ ಬರೆದಿರ್ತಕ್ಕಂಥ ಕೃತಿಗಳು. ಅವರೇನು ಸಾಮಾನ್ಯರಲ್ಲ, ದೊಡ್ಡ ಕವಿಗಳು. ಅವರು ಬರೆದಿರುವ ಎಲ್ಲಾ ಪುಸ್ತಕಗಳು ಒಂದೇ ವೇದಿಕೆಯಲ್ಲಿ ಕಾಣ್ತಕ್ಕಂಥದ್ದು. ಒಳಗಡೆ ಎಂಟ್ರಿ ಆದ ತಕ್ಷಣ ಅವರ ಪುಸ್ತಕಗಳ ಒಂದು ಅನಾವರಣ ಕಾಣುತ್ತೆ. ಅದಾದ ನಂತರ ಒಳಗಡೆ ಹೋದ ತಕ್ಷಣ ಅವರ ಒಂದು ಪದವಿ ಮತ್ತು ಮೆಟ್ರಿಕ್ಯುಲೇಷನ್, ಮಾಸ್ಟರ್ ಡಿಗ್ರಿ ಮತ್ತು ಅವರ ಸಿಕ್ಕಿರುವಂಥ ಎಲ್ಲ ಪ್ರಶಸ್ತಿಗಳು ಕೂಡ ಆ ಒಂದು ಭಾವಚಿತ್ರದಲ್ಲಿ ಕಾಣಬಹುದು. ಜೊತೆಗೆ ಅವರ ವಿವಿಧ ಮಹಾನ್ ವ್ಯಕ್ತಿಗಳ ಜೊತೆ, ಬೇರೆ ಬೇರೆ ಸಾಹಿತಿಗಳ ಜೊತೆ ಮತ್ತು ರಾಜಕಾರಣಿಗಳ ಜೊತೆ ಮತ್ತು ಸಾಹಿತ್ಯಿಕ ಹೋರಾಟಗಳ ಕುರಿತು ಮತ್ತು ಅವರು ಪಡೆದಿರತಕ್ಕಂಥ ಎಲ್ಲ ಪ್ರಶಸ್ತಿಗಳ ಬಹಳ ಮೂಲ ಭಾವಚಿತ್ರಗಳ ಒರಿಜಿನಲ್ ಫೋಟೋಗಳೆಲ್ಲವುಗಳನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಮುಪ್ಪಾವಸ್ಥೆಯಲ್ಲಿ ಬೇಂದ್ರೆ ಅಜ್ಜನವರ ಭಾವಚಿತ್ರ ಬಹಳ ಅದ್ಭುತವಾಗಿ ಕಾಣ್ತಕ್ಕಂಥದ್ದು. ಮತ್ತು ಇಲ್ಲಿ ವಿವಿಧ ಗಣ್ಯಮಾನ್ಯರನ್ನ ಭೇಟಿಯಾಗಿರ್ತಕ್ಕಂತಹ ಚಿತ್ರಗಳು, ಸನ್ಮಾನ ನೋಡಿ ಇಲ್ಲಿ ಸನ್ಮಾನ ಸ್ವೀಕರಿಸಿರ್ತಕ್ಕಂಥದ್ದು. ಬೇಂದ್ರೆ ಅಜ್ಜನವರ ಬಹಳ ಅದ್ಭುತವಾದಂತಹ ಗಳಿಗೆಗಳನ್ನ ಇಲ್ಲಿ ಕಣ್ತುಂಬೋದಕ್ಕೆ ಸಾಧ್ಯ ಆಗತ್ತೆ. ಅವರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿರತಕ್ಕಂಥದ್ದು ಮತ್ತು ಇದು ಬಹಳ ಯುವ ವಯಸ್ಸಿನಲ್ಲಿರೋದು. ಇಲ್ಲಿ ನೋಡಿ, ಬೇಂದ್ರೆ ಅಜ್ಜನವರ ಭಾವಚಿತ್ರಗಳು ಯಾವ ಯಾವ ಕಾಲಘಟ್ಟದಲ್ಲಿ ಹೇಗೆ ಹೇಗಿದ್ರು ಅನ್ನೋ ಒಂದು ಅನಾವರಣ ಈ ಒಂದು ಗ್ಯಾಲರಿಯಲ್ಲಿ ಕಣ್ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದು ನೋಡಿ, ಬೇಂದ್ರೆ ಅಜ್ಜನವರ ಮುಪ್ಪಾವಸ್ಥೆಯಲ್ಲಿನ ಫೋಟೋಗಳು. ಬೇಂದ್ರೆ ಅಜ್ಜರು ಅಂದ್ರೆ ಹೆಂಗೆ ಒಂದು ಟೋಪಿ ಇಷ್ಟೇ ಕಾಣ್ತಿತ್ತು, ಬಟ್ ಒಳಗಡೆ ಹೋದರೆ ಅವರ ಬಾಲ್ಯ, ಯೌವನ ಮತ್ತು ಮುಪ್ಪಾವಸ್ಥೆಯಲ್ಲಿನ ಫೋಟೋಗಳು ಕಾಣ್ತವೆ. ಇದು ನೋಡಿ, ಅವರ ತಲೆ ಮೇಲೆ ಕೂದಲು ಹೋಗಿರೋದು. ಅವ್ರ ಬೇಂದ್ರೆ ಅಜ್ಜ ಅಂದ್ರೆ ತಲೆ ಸುತ್ತಲೂ ಕೂದಲ ಇರೋದು, ಬಟ್ ಇಲ್ಲಿ ಅವರ ಕೂದಲು ಹೋದ ನಂತರ, ಇರುವ ಮುಂಚೆ ಮತ್ತು ಬಾಲ್ಯ, ಯೌವನ ಮತ್ತು ಕುಟುಂಬ, ಸಾಹಿತ್ಯ ಎಲ್ಲಾ ರೀತಿಯಾದಂತಹ ಭಾವಚಿತ್ರಗಳ ಅವರ ಒರಿಜಿನಲ್ ಚಿತ್ರಗಳು ಕಾಣುತ್ತೆ. ಇದು ನೋಡಿ, ಅವರ ಕುಟುಂಬದ ಬಹಳ ಸಣ್ಣ ವಯಸ್ಸಿನ ಫೋಟೋ, ಅವರ ಫ್ಯಾಮಿಲಿ ಕಾಣ್ತಕ್ಕಂಥದ್ದು, ಅವರ ತಾಯಿ ಮತ್ತು ಹೆಂಡತಿ, ಅಜ್ಜ, ಹೀಗೆ ಎಲ್ಲರ ಜೊತೆ ಅಪ್ಪ ಅಮ್ಮ, ಹೀಗೆ ಎಲ್ಲರ ಒರಿಜಿನಲ್ ಭಾವಚಿತ್ರಗಳು ಕಾಣಸಿಗೋದು ಈ ಒಂದು ಬೇಂದ್ರೆಯವರ ಸ್ಮಾರಕದಲ್ಲಿ ಮಾತ್ರ ಕಾಣಸಿಗತ್ತೆ. ಬೇಂದ್ರೆ ಅಜ್ಜನವರನ್ನು ಪಡೆದಿರ್ತಕ್ಕಂಥ ನಾವೆಲ್ಲ ಧನ್ಯರು ನೋಡಿ. ಮತ್ತು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಜೊತೆ, ಬೇರೆ ಬೇರೆ ಸಾಹಿತಿಗಳ ಜೊತೆ ನೋಡಿದೆ ಅವರ ಕುಟುಂಬ ಮುಂಬೈಯಲ್ಲಿ ತೆಗೆಸ್ಕೊಂಡಿರೋ ಭಾವಚಿತ್ರ. ಇವೆಲ್ಲ ಧಾರವಾಡದಲ್ಲಿ ಪೂಜಾ ಪುನಸ್ಕಾರ ಸಂದರ್ಭದಲ್ಲಿ ಇದೊಂದು ಅದ್ಭುತವಾದಂಥ ಚಿತ್ರ. ಇದು ಕೂಡ ಮುಂಬೈಯಲ್ಲಿ ಮರಾಠಿ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆಸ್ಕೊಂಡಿರೋದು. ಮತ್ತು ಇಲ್ಲಿ ಕಾಣ್ತಕ್ಕಂಥದ್ದು ಬಹಳ ಇತ್ತೀಚಿನ ಫೋಟೋಗಳು ಅವರ ಕೊನೆಯ ಘಟ್ಟದಲ್ಲಿ. ಇವೆಲ್ಲ ಡ್ರಾಯಿಂಗ್ಗಳು, ಬೇಂದ್ರೆ ಅಜ್ಜನವರ ಒಂದು ಕವನ, ಕಾವ್ಯ ಮತ್ತು ಅವರು ಬರವಣಿಗೆ ವಿಶೇಷ ಚಾಕಚಕ್ಯತೆಯನ್ನು ಒಂದು ಕಲಾತ್ಮಕವಾಗಿ ರಚನೆ ಆಗಿರೋದು. ಇಲ್ಲಿ ನೋಡಿ, ಇದು ಬಹಳ ವಿಶೇಷ. ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು ಅವರ ಜೊತೆಗಿರ್ತಕ್ಕಂಥ ಭಾವಚಿತ್ರ ಇಲ್ಲಿ ಕಾಣಸಿಗತ್ತೆ ನೋಡಿ. ಅದಾದ ನಂತರ ಅವರ ಮನೆಯ ಚಿತ್ರವನ್ನು ತೆಗೆದಿರ್ತಕ್ಕಂತಹದ್ದು. ಹೀಗೆ ಬಹಳ ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ಗ್ಯಾಲರಿ ಇಲ್ಲಿ ಸಿಗತ್ತೆ. ಬೇಂದ್ರೆ ಅಜ್ಜ ಅಂದರೆ ಧಾರವಾಡಕ್ಕೆ ಒಂದು ದೊಡ್ಡ ಹೆಮ್ಮೆ, ಸಾಹಿತ್ಯಕ್ಕೆ ಒಂದು ಹೊಸ ಇತಿಹಾಸವನ್ನು, ಹೊಸತನವನ್ನು, ಕಾವ್ಯವನ್ನು, ಎಲ್ಲದಕ್ಕೂ ಹೊಸತನವನ್ನು ಕೊಟ್ಟಿರ್ತಕ್ಕಂಥವರು. ಧಾರವಾಡ ಅಂದರೆ ಬೇಂದ್ರೆ, ಬೇಂದ್ರೆ ಅಂದರೆ ಧಾರವಾಡ. ಬೇಂದ್ರೆಯಲ್ಲಿ ಬೇಂದ್ರೆ, ಧಾರವಾಡದಲ್ಲಿ ಬೇಂದ್ರೆ ಕಾಲೇಜು, ಬೇಂದ್ರೆ ಸಾರಿಗೆ, ಬೇಂದ್ರೆ ಶಿಕ್ಷಣ ಸಂಸ್ಥೆ, ಹೀಗೆ ಬಹಳ ದೊಡ್ಡದಾಗಿ ಇರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥದ್ದು. ಧಾರವಾಡಕ್ಕೆ ಬಂದರೆ ಇದು ನಮ್ಮ ಈ ಜುಬ್ಲಿ ಸರ್ಕಲಿಂದ ಸ್ವಲ್ಪ ಮುಂದೆ ಕಡೆ ಹೋದರೆ ಸಾಧನಕೇರಿ ಅಂದರೆ ಎಲ್ಲರೂ ತೋರಿಸ್ತಾರೆ. ಸಾಧನಕೇರಿಗೆ ಬಂದು 5 ರೂಪಾಯಿ ಟಿಕೆಟನ್ನು ಪಡೆದು ಅವರ ಮನೆಯ ಎಲ್ಲವನ್ನು ನೋಡಿಕೊಂಡು ಅವರು ಪಡೆದಿರತಕ್ಕಂಥ ಪುಸ್ತಕಗಳನ್ನು, ಅವರು ಬರೆದಿರುವ ಪುಸ್ತಕ, ಅವರ ಒಂದು ಪ್ರಶಸ್ತಿ ಎಲ್ಲವನ್ನು ನೋಡ್ಕೊಳ್ಳೋದಕ್ಕೆ ಸಿಗತ್ತೆ. ಮತ್ತು ಅವರ ಬದುಕಿನ ಎಲ್ಲವನ್ನು ಇಲ್ಲಿ ತಿಳಿದುಕೊಳ್ಳೋಕ್ಕೆ ಸಾಧ್ಯವಾಗತ್ತೆ. ಈ ಕಡೆಗೆ ಬಂದಾಗ ಬೇಂದ್ರೆ ಅಜ್ಜನ ಮನೆಗೊಮ್ಮೆ ಭೇಟಿ ಕೊಡಿ, ಬೇಂದ್ರೆ ಅಜ್ಜನ ಬದುಕಿನ ಅನಾವರಣವನ್ನು ತಿಳಿದುಕೊಳ್ಳಿ. ಸಾಂಗ್ಲಿ ಸಂಸ್ಥಾನ ಇವರ ಮೂಲ ಆಗಿತ್ತು. ಅದು ಗದಗದ ಶಿರಹಟ್ಟಿ. ಇವರು 1913ರಲ್ಲಿ ಮೆಟ್ರಿಕ್ಯುಲೇಷನ್, 1918ರಲ್ಲಿ BA ಪದವಿನ ಮತ್ತು 1935ರಲ್ಲಿ MA ಪದವಿನ ಪಡ್ಕೊಳ್ತಾರೆ. ನಂತರದಲ್ಲಿ ಸೋಲಾಪುರದಲ್ಲಿ ತಮ್ಮ ಪ್ರಾಧ್ಯಾಪಕ ವೃತ್ತಿಯನ್ನು ಮಾಡಿಕೊಂಡು ನಂತರ 1919ರಲ್ಲಿ ಹುಬ್ಬಳ್ಳಿಯ ಲಕ್ಷ್ಮೀಬಾಯಿಯವರನ್ನು ವಿವಾಹ ಆಗ್ತಾರೆ. ಅದಾದ ನಂತರ ಧಾರವಾಡದಲ್ಲಿ ಬಹುದೊಡ್ಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಡ್ತಾರೆ.
ನಮ್ಮ the. Ra. Bendre ಅವರಿಗೆ 1943ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗುವ ಒಂದು ಸೌಭಾಗ್ಯ ಬರುತ್ತೆ. ನಂತರ 1958ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಎನ್ನುವ ಪ್ರಶಸ್ತಿ ಅರಳು ಮರಳು ಕೃತಿಗೆ ಬರುತ್ತೆ. ಅದಾದ ನಂತರ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬರುತ್ತೆ. ನಂತರದಲ್ಲಿ ಬಹುದೊಡ್ಡ ಸಾಹಿತ್ಯ ಕ್ಷೇತ್ರದ ಒಂದು ಪ್ರಶಸ್ತಿಯಾದಂತಹ ಜ್ಞಾನಪೀಠ ಪ್ರಶಸ್ತಿ ಕೂಡ 1973ರಲ್ಲಿ ನಾಲ್ಕು ತಂತಿ ಎನ್ನುವಂತಹ ಒಂದು ಕೃತಿಗೆ ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಹೆಮ್ಮೆಯ ಕನ್ನಡಿಗರಾಗಿದ್ದಾರೆ.